ಗುರು ರೋಡೆಲ್ಲ ಮಾಡವ್ರೆ, ಈ ಕಡೆ ಈ ಕಡೆ ಇದು ಮಾಡ್ತಾವ್ರೆ, ಸರ್ವಿಸ್ ರೋಡಿಗೆ ಕಲ್ಗಿಲ್ಲ. ಹಂಗಾಗಿ ಸ ಇನ್ನೊಂಚೂರು ಕೆಳಗಡೆಗೆ ಈ ಕಡೆ ಡಾಂಬರ್ ಹಾಕಿ ಬಿಟ್ಟವ್ರೆ ಗಾಡಿ. ಆಯ್ತಲ್ಲ ಇದು ಎಲ್ಲ ಎತ್ಕೊಂಡ್ಬಿಡೋ ಮೇಕೆ ಅನ್ಸತ್ರ ಬಂದೀನಿ. ಇದೊಂದು ಫ್ಲೇವರು ಸುಮಾರು ವರ್ಷ ಆಯ್ತು, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಓಹೋ ಅಣ್ಣ, ನನ್ನ ಕೈಲಿ ಆಯ್ತಲ್ಲ ಅಣ್ಣ.
ಸಾಕು ಸಾಕು ಸಾಕು.
Welcome back to D K Truck Vlogs. ಮತ್ತೊಂದು ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಎಲ್ಲಿದ್ದೀವಪ್ಪ ಅಂತ ಅಂದರೆ ಇವಾಗ ಹೈದರಾಬಾದ್ ಬಿಟ್ಟು ಮುಂದೆ ಇದ್ದೀವಿ, ನಾಗ್ಪುರ್ ರೋಡಲ್ಲಿ. ನಮ್ಮ ನವೀನ್ ಅಣ್ಣ ಫುಲ್ಲು ಬೆಳಿಗ್ಗೆ ನಿನ್ನೆ ನೈಟು ಗಾಡಿ ಎತ್ಕೊಂಡಿರೋದು, ಗಾಡಿನೇ ಕೊಟ್ಟಿಲ್ಲ ಅವ್ರಿಗೆ. ನಿದ್ದೆ ಬರಲ್ಲ, ಒಂದೇ ಟೈಮಿಂಗ್ ಹೊಡೆದು ಹೊಡೆದು ಹೈದರಾಬಾದಿಗೆ ನಿದ್ದೆ ಬರಲ್ಲಪ್ಪ ನನಗೆ, ನಾನು ಎಬ್ಬರಿಸ್ದಾಗ ಎದ್ದಾಡಿ ಅಂತ ಹೇಳ್ಬಿಟ್ಟು ಮಲ್ಕೊಂಡೇ ಇದ್ದೆ ನಾನು. ಟೈಮ್ ಒಂದು ಎಂಟು ಗಂಟೆ ಐತೆ, ಬೆಳಿಗ್ಗೆ ಎಂಟು ಗಂಟೆ ಆಗಿ ಬಂದೈತೆ, ಇನ್ನೂ ನನಗೆ ಗಾಡಿ ಕೊಟ್ಟಿಲ್ಲ. ಅಣ್ಣನೇ ಓಡಿಸ್ತವ್ರೆ. ಈಗ ಇಲ್ಲಿಂದ ಎಲ್ಲಾರ ಟಿಫನ್ ಮಾಡ್ಬಿಟ್ಟು ಅಣ್ಣ ಮಲ್ಕೋತಾರೆ, ನಾನು ಓಡಿಸ್ಕೊಬೇಕು. ಎಲ್ಲಾರ ಟಿಫನ್ ಗಿಫನ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಬನ್ನಿ. ಈ ಬೇಸಿಗೆ ಟೈಮಲ್ಲಿ ವೆದರ್ ಎಲ್ಲ ಫುಲ್ಲು ಇದು ಕಾಣ್ತಾ ಇರುತ್ತೆ, ಬರಡು ಭೂಮಿ ಕಾಣಂಗೆ. ನೋಡ್ಗಾರು ಇಲ್ಲಿ ಯಾವ ಥರ ಇದೆ ಮಳೆ ಊದ್ರೆ ವಾತಾವರಣಕ್ಕೆ. ಈಗ ಬೇಸಿಗೆ ಟೈಮೇ, ಬಟ್ ಏನಪ್ಪ ಅಂತ ಅಂದ್ರೆ ಮಳೆ ಈ ಟೈಮಲ್ಲಿ ಮಳೆ ಆಗಿರೋದು ಗೊತ್ತುವೆ ಏನು ಸಖತ್ತಾಗಿ ಕಾಣ್ತೈತೆ ವೆದರು ತೆಲಂಗಾಣದಲ್ಲಿ. ಏನೋ ಒಂಥರ ಖುಷಿ ಆಗ್ತೈತೆ ಮಾತ್ರ. ಗಾಳಿ ಮಾತ್ರ ಬೀಸ್ತಿಲ್ವಲ್ಲ, ಅದೇ ಒಂದು ಫೀಲ್ ಆಗ್ತಿರೋದು. ಮಾಮೂಲಿ ಸೆಕೆ ಎಷ್ಟೈತೆ ಅಷ್ಟೇ ಸೆಕೆ ಐತೆ, ಸೆಕೆ ಏನು ಕಮ್ಮಿ ಆಗಿಲ್ಲ. ಮಾತ್ರ ವೆದರ್ ಮಾತ್ರ ಸಖತ್ತಾಯ್ತು ನೋಡಕ್ ಮಾತ್ರ. ಮರ ಗಿಡಗಳೆಲ್ಲ ನೀಟಾಗಿ ಚಿಗುರಿರೋದ್ ಗೊತ್ತುವೆ ಏನೋ ಒಂಥರ ಫೀಲು. ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತದೆ. ಎಲ್ಲ ಒಂಥರ ಎಲೆ ಒಣಗ್ದಾಗ ಫುಲ್ ಇದಾಗಿ ಹೋಗಿರ್ತವೆ, ಬತ್ತೋದಂಗೆ ಕಾಣವು. ಈಗ ಮಳೆ ಉದುರೋದ್ ಬದುಕು ಎಲ್ಲಿ ನೋಡಿದ್ರು ಹೊಸ ಹಸ್ರು ಆಗೈತೆ ಒಳಗೆ, ಚೆನ್ನಾಗೈತೆ ಒಳಗೆ ವೆದರ್. ಈ ಥರ ಇರ್ಬೇಕು ಗುರು. ಆಹಾ, ಈಗ ಇರೋ ಪೊಸಿಷನ್ಗೆ ಒಂದು ಸ್ವಲ್ಪ ಗಾಳಿ ತಣ್ಣನ ಗಾಳಿ ಬೀಸ್ಬಿಟ್ರೆ ಸ್ವರ್ಗಕ್ಕೆ ಹೋದಂಗೆ ಇರುತ್ತೆ. ಆ ಗಾಡಿಗೂ ಹೀಟ್ ಆಗಲ್ಲ, ಏನಿಲ್ಲ, ಗಾಡಿ ವಾತಾವರಣ ಚ ತಂಪಾಗಿದ್ರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಬಿಸಿಲು ಯಾವಾಗಲೂ ಹಿಂಗೆ ಅನಿಸುತ್ತೆ. ಆ ಬೇಸಿಗೆ ಬೇಸಿಗೆ ಟೈಮಲ್ಲಾರ ಬಾಯ್, ಮಳೆ ಟೈಮಲ್ಲಾರ ಬಾಯ್, ಎರಡು ಟೈಮು ಒಂದೇ ಥರ ತೋರಿಸುತ್ತೆ ಅಲ್ಲಿ. ಏನು ಚೆನ್ನಾಗಿ ಕಾಣ್ತೈತೆ ಬಿಡು ನೋಡಿ ಹಂಗೆ. ಲಾ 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 ಲಾ. ಬನ್ನಿ ಹೋಗೋಣ, ಇನ್ನೇನು ಮಾಡಂಗಿಲ್ಲ. ಆದಿಲಾಬಾದ್ ಹತ್ರ ಹೋಗಿ ಬಾರ್ಡ್ರ್ ಗಿಡ್ರ್ ಎಲ್ಲ ಪಾಸ್ ಮಾಡ್ಕೊಂಡು ಮಹಾರಾಷ್ಟ್ರ ಬಾರ್ಡ್ರ್ ಹೋಗೋಣ. ಮಹಾರಾಷ್ಟ್ರ ಕಡೆ ಯಾವ ಥರ ಐತೆ ನೋಡೋಣ ವೆದರ್. ಮಳೆ ಉದುರೋದಕ್ಕೆ ಏನಾರ ಮರ ಗಿರ ಗಿಡ ಚಿಗುರವ ಇಲ್ಲ ಹಂಗೆ ಏನಾರ ಸುಳ್ಗುಡು ಆಗ್ಯಾವ ಮಹಾರಾಷ್ಟ್ರದವ್ರ ಹಂಗೆ ನೋಡಮ್ ಬನ್ನಿ.
ಇಲ್ಲಿ ಏನ್ ನೋಡ್ತಾ ಇದೀರಾ, ಈ ಬ್ರಿಡ್ಜ್ ಐತಲ್ಲ, ಇದೇ ದೊಡ್ಡ ಚಾನಲ್ ಇದು. ಇಲ್ಲಿಗೆ ತೆಲಂಗಾಣ ಎಂಡ್ ಆಗುತ್ತೆ. ಆ, ಈ ಬ್ರಿಡ್ಜಿಂದ ಅರ್ಧ ಮುಂದಕ್ಕೆ ಹೋದ್ರೆ ಮಹಾರಾಷ್ಟ್ರ ಎಂಟ್ರಿ. ಇದು ಈ ಹೊಳೆ ತುಂಬ್ದಾಗ ಯಾವಾಗ ನೋಡಿದ್ದು ಅಂತ ಅಂದ್ರೆ ನಾನು ಸುಮಾರು ಒಂದ್ ಎರಡು ವರ್ಷ ಮೂರು ವರ್ಷ ಆಯ್ತೇನೋ ಇದು ನೋಡಿ. ಸ್ವಲ್ಪ ಮಳೆ ನೀರಿಗೆ ನೀರು ನಿಂತೈತೆ, ಪರವಾಗಿಲ್ಲ. ಮಹಾರಾಷ್ಟ್ರದಲ್ಲಿ ವೆದರ್ ಪರವಾಗಿಲ್ಲ, ಗಿಡ ಮರಗಳೆಲ್ಲ ಚಿಗುರ್ಕೊಂಡವೆ. ಇಲ್ಲಿಂದ ಇತ್ಲಾಗೆ ಇದೇನು ನೋಡ್ತಾ ಇದ್ರಿ, ಬ್ರಿಡ್ಜಿಂದ ಇತ್ಲಾಗೆ ಎಲ್ಲ ಪೂರ್ತಿ ಮಹಾರಾಷ್ಟ್ರ ಎಂಟ್ರಿ. ಇಲ್ಲಿಂದ ಇಲ್ಲಿಂದ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಹೋದ್ರೆ ಬಾರ್ಡ್ರ್ ಸಿಗುತ್ತೆ. ಇನ್ನು ತೆಲಂಗಾಣ ಬಾರ್ಡ್ರ್ ಪಾಸ್ ಮಾಡ್ಕೊಂಡ್ ಬಂದಾಯ್ತು. ಅಷ್ಟಕ್ಕೆ ಮಾತ್ರ ತೆಲಂಗಾಣ ಅದರ ಪರವಾಗಿಲ್ಲ. ಆ ಕಡೆ ಇದ್ರಕ್ಕಿಂತ ತೆಲಂಗಾಣಕ್ಕಿಂತ ಈ ಕಡೆಯಲ್ಲೇ ಮಹಾರಾಷ್ಟ್ರದಲ್ಲಿ ಒಂದು ಸ್ವಲ್ಪ ಗಾಳಿ ಗಿಳಿ ಎಲ್ಲ ಬೀಸ್ತೈತೆ ತಂಪಾಗಿ ನೋಡ್ತಾ ಇದ್ರೆ. ಒಂದೊಂದು ಟೈಮು ಮಹಾರಾಷ್ಟ್ರದಲ್ಲಿ ಮಳೆ ಹುಯ್ತಿದ್ರೆ ಒಂಥರ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ, ಒಳ್ಳೆ ಫುಲ್ ತಂಪಾಗಿ ಚಳಿ ಆಗ್ತಾ ಇರುತ್ತೆ ಒಂದೊಂದು ಟೈಮು ನೋಡಿದ್ದೀನಿ. ಬಟ್ ಈಗ ರೇರಾಗಿ ಸದ್ಯಕ್ಕೆ ಒಂದು ಲೈಟಾಗಿ ಒಂದು ಒಂದು ಅದೇ ಮಳೆ ಬಂದು ಹೋಗ್ಬಿಟ್ರೆ ಸಾಕು, ಗಾಡಿ ಟೈರ್ ಎಲ್ಲ ಹೀಟ್ ಆಗ್ಬಿಟ್ಟವೆ, ಎಲ್ಲ ಕೂಲ್ ಆದರೆ ಸಾಕು. ಇಲ್ಲಿಂದ ಹೋಗಿ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗೋಣ. ಇಲ್ಲಿ ರೋಡು ನೀವು ಆಗ ಆಲ್ಮೋಸ್ಟ್ ನೋಡಿರ್ಬೋದು, ಹಳೆ ವಿಡಿಯೋದಲ್ಲಿ ರೋಡ ರೆಡಿ ಮಾಡಿರಲಿಲ್ಲ. ಇವಾಗ ಆಲ್ಮೋಸ್ಟ್ ರೋಡೆಲ್ಲ ನೀಟಾಗಿ ರೆಡಿ ಮಾಡವ್ರೆ. ಬಟ್ ಒಂದೊಂದು ಗ್ಯಾಪ್ ಬಿಟ್ಬಿಟ್ಟಿದ್ದಾರೆ, ಕಂಪ್ಲೀಟ್ ಆಯಿತು ಏನೋ ಗೊತ್ತಿಲ್ಲ. ಸುಮಾರು ಎಲ್ಲ ಹಳಸಿನ ಬಡ್ಕು ಬಟಾಣಿ ಸೀಸನ್ ಮುಗಿದ್ಮೇಲೆ ಬಂದಿರಲಿಲ್ಲ ನಾನು, ಬಟಾಣಿ ಸೀಸನ್ ಮುಗಿದ್ಮೇಲಿಂದ ಬಂದಿರಲಿಲ್ಲ ಈ ರೋಡಲ್ಲಿ. ಇವಾಗ ಹೋಗ್ತಾ ಇದೀವಿ, ನೋಡೋಣ. ಜಮ್ಮು ಕಾಶ್ಮೀರ್ಗೆ ಹೋದಾಗ ಆ ಕಡೆ ಟಿಮ್ಮುಂಡಿ ಮೇಲೆ ಬಂದಿದ್ದೆ, ರೋಡ್ ಸರಿ ಇರಲಿಲ್ವಲ್ಲ ಸಾಂಗ್ಲಿಲಿ ರೋಡ್ ಆದಾಗ. ಎರಡನೇ ಟ್ರಿಪ್ ಲೋಡ್ ಆದಾಗ ನನ್ನ ತಮ್ಮನೇ ಬಂದಿದ್ದ, ಅವ್ನು ಗಗನ್ ಬಂದಿದ್ದ ಈ ರೋಡಲ್ಲೇ. ನಾನು ಇವಾಗ ಹೋಗ್ತಾ ಇರೋದು, ನೋಡೋಣ ರೋಡ್ ಏನಾರು ಪೂರ್ತಿ ಕಂಪ್ಲೀಟ್ ಮಾಡಿದಾರೋ ಇಲ್ವೋ ಅಂತ ಗೊತ್ತಾಗುತ್ತೆ. ಸಿಕ್ಕಾಪಟ್ಟೆ ಕಿತ್ತೋಗ್ಬಿಟ್ಟಿತ್ತು. ಬನ್ನಿ ಬಾರ್ಡ್ರ್ ಪಾಸ್ ಮಾಡೋಣ ಹೋಗಿ. ಸೊ ಬಾರ್ಡ್ರು ಇವತ್ತು ಫುಲ್ಲು ಫ್ರೀ ಐತೆ. ಇಲ್ಲಿ ಈ ಕಡೆ ಮಾತ್ರ ಅಮೌಂಟ್ ಕೊಟ್ಟು ಬರೋಕೆ ಹೋಗ್ತೀವಲ್ಲ, ಅಲ್ಲೊಂದು ಸ್ವಲ್ಪ ಜಾಮ ಐತೆ ನೋಡಿ. ಮಹಾರಾಷ್ಟ್ರ ಬಾರ್ಡ್ರ್ ಟೋ ಇದರಲ್ಲಿ ಇವಾಗ ಟೋಲ್ ಪಾಸ್ ಆದಾಗ ಇದು ಕೊಡ್ತಾರೆ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅಂತ ಓಕೆ ಅಂತ ಸಿಗ್ನಲ್ ನೋಡಿ ಇದು ಹೊಡಿತಾವ್ರೆ ಸೀಲ್. ಈಗ ಫಸ್ಟೆಲ್ಲ ಈ ಥರ ಇಲ್ಲ ಇರಲೇ ಇಲ್ಲ, ಬೇರೆ ಥರ ಹೊಡೆಯೋರು ಸೀಲ್ನ. ಏನು ಮಾಡೋಂಗಿಲ್ಲ. ಒಂದು ಟೈಮಲ್ಲಿ ಇಲ್ಲಿ ಯಾವ್ಯಾವ ಸೀಲ್ ಹೊಡಿತಾರೆ ಏನು ಎತ್ತ ಅನ್ನೋದೇ ಗೊತ್ತಾಗಲ್ಲ. ಈ ರೋಡ್ ಮಾತ್ರ ಕಿತ್ತೋಗಿದೆ, ನನ್ನ ಮಕ್ಳು ಬರೀ ತಾರ ಹಾಕ್ಸಕತ್ತಾರೆ ಇಸ್ಕೊಂಡಿರೋ ದುಡ್ಡಲ್ಲಿ ಮಾತ್ರ ಅಂಥ ಏನಾಯ್ ನನ್ನ ಮಕ್ಳು ಇವರು. ಇನ್ನು ತೆಲಂಗಾಣದ ನೋಡ್ಬೇಕು ನೀವು, ಇವತ್ತಿನ ಡೇಟ್ ಸಮೇತ ಹಾಕೊಡ್ತಾನೆ ನಾವು. ಎಲ್ಲ ಹೋಯ್ತಪ್ಪ ತೆಲಂಗಾಣದ್ದು. ತಡ್ರಿ ತೋರಿಸ್ತೀನಿ ನಿಮ್ಗೆ ತೆಲಂಗಾಣದ್ದು. ಇಲ್ಲಿ ಬಡ್ಡಿ ಮಗಳು ಇದೊಂದು ಸೀಲ್ ಆಗಾಗಿ ಇನ್ನೂರು ಇನ್ನೂರು ರೂಪಾಯಿ ಕಿತ್ಕೋತಾರೆ ಸುಳಿನ ಹಾಕಿ. ಆಯ್ತು, ನಮ್ಮ ದುಡ್ಡಲ್ಲಿ ಅದು ಏನು ಮನೆ ಕಟ್ತಾರೋ ಏನು ಮಾಡ್ತಾರೋ. ಗೌರ್ಮೆಂಟ್ ಬರೀ ನಮ್ಮ ಟ್ರಕ್ಕಲ್ಲೇ ಉದ್ಧಾರ ಆಗೋಗ್ಬಿಡುತ್ತೆ. ಅಂದ್ರೂ ಅದೇನು ಗೌರ್ಮೆಂಟ್ ಹಾಳಾಗಿ ಹೋತಾದೆ, ಇವ್ರು ಉದ್ಧಾರ ಆತವ್ರೆ ಆರ್ ಟಿ ಓದಲ್ಲಿ. ಏನು ಮಾಡಂಗಿಲ್ಲ ನಡ್ರಿ ಹೋಗ, ನಿನ್ ಏನು ಮಾಡಿದ್ರೆ ಜೀವನ ಇದ್ದಿದೆ ನಮ್ಮ ಡ್ರೈವರ್ ಲೈಫ್ ಎಲ್ಲ.
ಇಲ್ಲ ಗುರು, ರೋಡೆಲ್ಲ ಮಾಡವ್ರೆ, ಈ ಕಡೆ ಈ ಕಡೆ ಇದು ಮಾಡ್ತಾವ್ರೆ. ಸರ್ವಿಸ್ ರೋಡಿಗೆ ಕಲ್ಗಿಲ್ ಹಾಕ್ಬಿಟ್ಟು ನೀಟಾಗಿ ಒಂದು ಲೆವೆಲ್ ಮಾಡ್ತಾವ್ರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಹಸ್ರು. ಈ ರೋಡು ಫಸ್ಟು ಎಷ್ಟು ಬೇಜಾರಾಗೋದು, ಹೋಗಕ್ಕೆ ಒಂಥರ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡವ್ರೆ ರೋಡ್. ಆ ಕಡೆ ನೋಡಿ ಸರ್ವಿಸ್ ರೋಡಲ್ಲಿ ಯಾವ ಥರ ಮಾಡೋರೆ. ಈ ಕಡೆಗೆಲ್ಲ ಮಣ್ಣು ಹಾಕಿ ಒಂದು ಲೆವೆಲ್ ಮಾಡ್ತಾವ್ರೆ ನೀಟಾಗಿ, ಖುಷಿ ಆಗ್ತದೆ ನೋಡೋಕೆ. ಅಣ್ಣ ಏನ್ ಕುಚ್ಚು ಕಟ್ಟಿದ್ಯಣ್ಣ, ಎಲ್ಲಿ ಹೋಗ್ತೈತೆ ಗಾಡಿ, ಆರ್ ಜೆ ಗಾಡಿ ಇದು. ಡೆಲ್ಲಿ ಅಜಾದ್ಪುರ್ ಮಂಡಿಗೆ ಇಲ್ಲ ಅಂತ ಅಂದ್ರೆ ಕಾಶ್ಮೀರ್ಗೆ, ಎರಡರಲ್ಲಿ ಒಂದು ಬರ್ತಾ ಇರುತ್ತೆ ಇದು. ಏನ್ ಹೊಡಿತೀರಣ್ಣ, ರಾಕೆಟ್ ಹೊಡ್ದಂಗೆ ಹೊಡಿತೀರಣ್ಣ ದ್ರಾಕ್ಷಿ ತುಂಬ್ಕೊಂಡು. ಇನ್ನು ಮುಂದೆಗಡೆ ಎಷ್ಟು ಕಂಪ್ಲೀಟ್ ಐತೆ ನೋಡೋಣ, ಬನ್ನಿ ಹೋಗೋಣ. ಇಲ್ಲವೇ ಇನ್ನೂ ಕೆಲಸ ಕಂಪ್ಲೀಟ್ ಮಾಡ್ತಾವ್ರೆ, ಏನು ಫ್ಲೇವರ್ ಮಾಡ್ತಾರಂಗೆ ಅವ್ರು ಗುರು ಇಲ್ಲಿ. ಹಿಂಗಾಗಿ ಸ ಇನ್ನೊಂಚೂರು ಕೆಳಗಡೆಗೆ ಈ ಕಡೆ ಡಾಂಬರ್ ಹಾಕಿ ಬಿಟ್ಟವ್ರೆ ಗಾಡಿನ ಸೈಡ್ಗೆ. ಮಾಡಿದ್ರೆ ಇದನ್ನ ರೋಡು ಮತ್ತೆ ಕೀಳ್ತವ್ರಲ್ಲ ಯಾಕೆ, ಊರೈತೆ ಅಂದ್ಬಿಟ್ಟು ಫ್ಲೇವರ್ ಮಾಡೋಕೆ ಅನ್ಸುತ್ತೆ. ಮಾಡ್ಲಿ ಮಾಡ್ಲಿ, ಎಷ್ಟು ಬೇಗ ಬೇಗ ಕಂಪ್ಲೀಟ್ ಮಾಡಿದ್ರೆ ಸಾಕು. ಹೊಸ್ದಾಗಿ ಡಾಂಬರ್ ಹಾಕ್ಬಿಡೋರೆ ಗಾಡಿ ನೋಡಿ. ಹಂಗೆ ಎದೊಳ್ತಾವಳೆ ಲಕ್ಷ್ಮಿ. ನಿಧಾನ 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 ತಗ. ಇನ್ನು ಚೆನ್ನಾಗಿರೋ ರೋಡ್ ಕಿತ್ತಾಕವ್ರೆ. ಒಟ್ನಲ್ಲಿ ಮಾಡಿದ್ರು, ನಾನು ಆಲ್ಮೋಸ್ಟ್ ನೋಡ್ದಂಗೆ ಇಲ್ಲಿ ಅಲ್ಲಿ ಹಂಸ ಹಾಕಿದ್ರಲ್ಲ, ಹಂಸ್ನ ಅರ್ಧದಲ್ಲಿ ಮಾಡಿ ಮಾಡಿ ಫ್ಲೇವರ್ ಮಾಡಿ ಮತ್ತೆ ಇನ್ನೆಲ್ಲಿ ಕಿತ್ತಾಕವ್ರಪ್ಪ ಒಂದು ಗೊತ್ತಿಲ್ಲ, ನೋಡೋಣ ಬನ್ನಿ. ಇಬ್ರು ಆಕ್ಸಿಡೆಂಟ್ ಆಗಿರೋದು ಇದು ಈ ಮಟ್ಟಿಗೆ ಆಯ್ತಲ್ಲಣ್ಣ. ಹಾ ಸಿಮೆಂಟ್ ಗಾಡಿನೇ. ಅಯ್ಯೋ ಹೆಂಗಾಯ್ತಣ್ಣ ಇದು, ಎಲ್ಲ ಎತ್ಕೊಂಡ್ಬಿಡೋ ಮೇಕೆ. ಏನ್ ಡಿವೈಡರ್ ಕಿತ್ತ ಇಲ್ಲೇ ಕಿತ್ತಾಕ್ಯವ್ರೆ, ಡಿವೈಡರ್ ಮಾಡ್ತಾವ್ರ ಹೊಸ್ದಾಗೆ. ಓ
ಫೈನಲಿ ಗುರು, ಮಹಾರಾಷ್ಟ್ರದಲ್ಲಿ ಇನ್ನೊಂದು ಹತ್ರ ಅದೇ ರೋಡಲ್ಲಿ ಬರೋ ಜಾಮ್ ರೋಡಲ್ಲಿ ಬರಬೇಕಾದ್ರೆ ಇಲ್ಲಿ ಪೊಲೀಸ್ನವರು ದುಡ್ಡು ಕೀಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಂಥ ಕಚ್ಚಡ ನನ್ನ ಮಕ್ಕಳು ಅಂತೀರ ಇವರು. ನಮ್ಮ ಗಾಡಿಗಳನ್ನ ಹಿಡಿಯೋ ರೂಲ್ಸೇ ಇಲ್ಲ ಇವರು. ಬರೀ ಏನಿದ್ರು ಏನಾದ್ರು ಚೆಕ್ ಮಾಡೋದಷ್ಟೇ. ನೋಡಿ ಯಾವ ಥರ ಹಿಡ್ಕೊಂಡು ನಿಂತಿದ್ದಾರೆ, ದುಡ್ಡು ಕೊಡಲೆ ಅಂತ ದುಡ್ಡು.
ಗುರು ಬಂಕ್ ಹತ್ರ ಬಂದಿದ್ದೀವಿ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು. ಎಲ್ಲಿದ್ದೀನಪ್ಪ ಅಂತಂದ್ರೆ ಈಗ ಎಕ್ಸಾಕ್ಟಾಗಿ ನಾಗ್ಪುರ್ ಬಿಟ್ಟು ಒಂದು ನಲ್ವತ್ತು ಕಿಲೋಮೀಟ್ರ್ ಮುಂದೆ ಇದ್ದೀನಿ. ರೈಟ್ ಬಂದ್ಬಿಟ್ಟು ಇಲ್ಲಿ ಎಂಬತ್ತೊಂಬತ್ತು ರೂಪಾಯಿ ಐವತ್ತೆರಡು ಪೈಸಾ. ನಮ್ಮ ಕರ್ನಾಟಕದಲ್ಲಿ ತೊಂಬತ್ತು ರೂಪಾಯಿ ಮೂವತ್ತು ಪೈಸನೇನೋ. ಹ್ಞೂ ಫೋನ್ಪೇ ಫೋನ್ಪೇ ಕರ್ತಾ, ಫುಲ್ ಫೋನ್ಪೇ ಕರ್ತಾ.
ರೈಟ್ ಇಲ್ಲಿ ಕಮ್ಮಿ ಐತೆ, ಹಂಗಾಗಿ ಇಲ್ಲೇ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಬಿಡೋಣ. ನೀವು ಬಾರ್ಡ್ರ್ ಹತ್ರ ಬಂದರೆ ಇನ್ನು ಎಮ್ ಪಿಲಿ ರೈಟ್ ಜಾಸ್ತಿ. ಹಾಂ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಇಲ್ಲಿಂದ ಅಣ್ಣಂಗೆ ಕೊಟ್ಬಿಡ್ಬೇಕು. ಬೆಳಗ್ಗೆ ಕುತ್ಕೊಂಡಿದ್ದು ಗುರು ಎಂಟು ಗಂಟೆಯಲ್ಲಿ, ಸುಮಾರು ಎಷ್ಟೊತ್ತಾಯ್ತಪ್ಪ ಅಂತಂದರೆ ಎಂಟು ಟೈಮ್ ಬಂದ್ಬಿಟ್ಟು ಈಗ ಆಲ್ರೆಡಿ ಐದು ಗಂಟೆ ಆಗಕ್ಕೆ ಬಂದೈತೆ. ಏ ಕುತ್ಕೊಂಡು ಓಡ್ಸೋಕ್ಕಾಗ್ತಿಲ್ಲ, ಅಷ್ಟು ಇದಾಗ್ತೈತೆ, ಹೇಳೋಕ್ಕಾಗಲ್ಲ, ಸಂಕಟವ ಆ ಥರ ಆಗುತ್ತೆ, ಏನು ಮಾಡೋಂಗಿಲ್ಲ. ಈಗ ಕ್ಯಾ ಹುವಾ ಭಾಯ್? ಗಾಡಿ ದೇಖ್ ರಹೆ ಹೈ ಕ್ಯಾ? ಆಲ್ಟ್ರೇಷನ್ ಕರ್ ದಿಯಾ, ಆಲ್ಟ್ರೇಷನ್ ಕರ್ ದಿಯಾ. ನಮ್ಮ ಗಾಡಿ ನೋಡಿ ಫುಲ್ ಫಿದಾಗ್ಬಿಟ್ಟವ್ರು ಬ್ರೋ ಮಹಾರಾಷ್ಟ್ರದ ಹುಡುಗರು. ದೇಖೋ ದೇಖೋ ಭಾಯ್, ठंडा ಪಾನಿ ಆತಾ ಹೈ ಕ್ಯಾ ಇಧರ್? ಅಣ್ಣ ಕೋಲ್ಡ್ ನೀರು ಬರ್ತವಂತ ಇಟ್ಕೊ ಬನ್ನಿ ಹಂಗೆ ಬಾಟ್ಲಿಗೆ ಎರಡು ಲೀಟ್ರ್ ವಾಟರ್ ಕ್ಯಾನವಲ್ಲ ಅವಕ್ಕೆ. ಟಾರ್ಪಲ್ ಮೇಕ್ ಬಂದ್ಬಿಟ್ಟೈತೆ. ಇದು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಬಿಟ್ಟು ನಮ್ಮ ಸಾವ್ಕಾರಂಗೆ ಫೋನ್ ಹಾಕಿ ಅಮೌಂಟ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಸೀಲ್ ಯಾವ ಥರ ಐತಿ ಇವತ್ತು ಮಹಾರಾಷ್ಟ್ರ ಎಂಡಿಂಗಲ್ಲಿ ಮನ್ಸೂರ್ ಬಾರ್ಡ್ರಲ್ಲಿ ನಂಬರ್ ಸಿಕ್ಸ್ ಚೇ ಚಕ್ಕ ಗಾಡಿ ಅಂತ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತವ್ನು. ಯಾವ ಥರ ಸೀಲ್ ತಂದು ಇಟ್ಕೊಂಡವ್ರಪ್ಪ ಇವರು, ಏನು ಎತ್ತ ಅನ್ನೋದೇ ಗೊತ್ತಿಲ್ಲ ಆತಗೆ. ಅಲ್ಲಿ ಹೋಗುವ ನವೀನ್ ಬೈ ಡ್ರೈವ್ ಮಾಡ್ತವ್ರೆ ಅವ್ರೆ ಯಾವಾಗ್ಲಿಂದವ. ಇಂದ ನಾನ್ ಸ್ಟಾಪ್ ಕಾನ್ಸಾ ಬೋಟ್ಲಿಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಅಲ್ಲಿ ಊಟ ಮಾಡೋಕ್ಕಾಗಲಿಲ್ಲ ಅಂದ್ರೆ ಬೇರೆ ಕಡೆ ಊಟ ಮಾಡ್ಕೊಂಡು ಸೀದಾ ಹೋಗೋಣ.
ಫೈನಲಿ ಗುರು ಕಾನ್ಸಾಬ್ ಹೋಟ್ಲಿಗೆ ಬಂದು ಏನಪ್ಪ ಅಂತ ಅಂದರೆ ಇದು ಮಟನ್ ಕೀಮಾ ತಿನ್ನೋಣ ಅಂತ, ಬಟ್ ಇರಲಿಲ್ಲ. ಬಕ್ರೀದ್ ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ರೆ, ಹಂಗಾಗಿ ಎಗ್ ಬುರ್ಜಿ ತಿನ್ಕೊಂಬೋದು.
ಫೈನಲಿ ಗುರು ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀವಿ. ಈಗ ಅಣ್ಣನೇ ಡ್ರೈವ್ ಮಾಡ್ತದೆ ನೈಟು. ಅಣ್ಣಂಗೆ ನೈಟ್ ಹೊತ್ತು ನಿದ್ದೆ ಬರಲ್ಲ ಅಂದ್ಬಿಟ್ಟು ಗಾಡಿನೇ ಕೊಡಲ್ಲ, ಬೆಳಕರೆ ಗಂಟು ಗಾಡಿ ಓಡಿಸುತ್ತೆ ನವೀನ್ ಅಣ್ಣ ಅಂತ. ಇವಾಗ ನಾ ಮಲ್ಕೋತೀನಿ, ಈಗ ಅಣ್ಣನೇ ಓಡಿಸುತ್ತೆ. ಇವಾಗ ಸಿಗೋಣ ನಾವು ಎದ್ಮೇಲೆ. ಫೈನಲಿ ಗುರು ಅಣ್ಣವ್ರ ಡ್ಯೂಟಿ ಮುಗ್ದಿದೆ, ಅಣ್ಣ ಮಲ್ಕೊಂತೈತೆ ಇವಾಗ. ಟೈಮ್ ಬಂದ್ಬಿಟ್ಟು ಐದು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಐತೆ. ನೈಟ್ ಪೂರ್ತಿ ಎಲ್ಲ ಗಾಡಿ ಓಡಿಸಿ ಅಣ್ಣ ಇವಾಗ ಗಾಡಿ ಕೊಟ್ಟೈತೆ. ಇವಾಗ ಮಲ್ಕೊಳ್ಳಿ, ಬೆಳಿಗ್ಗೆ ಟೈಮ್ ಯಾಕಪ್ಪ ಅಂತಂದ್ರೆ ಮಲ್ಕೊಳಕ್ಕಾಗಲ್ಲ ಅವರಿಗೆ, ಬಿಸಿಲು ಜಾಸ್ತಿ ಆಗೋದ್ ಕಾರಣಕ್ಕೆ ಮಲ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಈಗ ಮಲ್ಕೊಳ್ಳೋಣ ಅಂತ ಅಂದ್ರೆ ಸರಿ ಆಯ್ತು ಅಂತ ಮಲ್ಕೊಂತವ್ರೆ. ಇವಾಗ ನಾವೇ ನಾನ್ ಸ್ಟಾಪ್ ಡ್ರೈವ್ ಮಾಡ್ಬೇಕು ಈಗ ಎಲ್ಲಿ ಗಂಟ ಆಗುತ್ತೆ ಅಲ್ಲಿ ಗಂಟ. ಇದು ಟೋಟಲ್ ನಮಗೆ ಒಂದು ಸಾವಿರದ ನೂರ ಇಪ್ಪತ್ತು ಕಿಲೋಮೀಟ್ರ್, ನೂರ ಅರವತ್ತು ಕಿಲೋಮೀಟ್ರು, ನೂರ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಇನ್ನೊಂದು ಅಲ್ಟ್ರಾ ಗಾಡಿ ಒಂದು ಹೋಗ್ತೈತೆ, ಅದು ಡೆಲ್ಲಿಗಂತೆ. ಅವ್ರು ಏನು ನಿಲ್ಲಿಸ್ದಂಗೆ ಹೋಗ್ತಾವ ನಾನ್ ಸ್ಟಾಪ್. ನೋಡೋಣ ಬುದ್ಧಿ ಸಿಕ್ಕಿದ್ರೆ ಮಾತಾಡ್ಸ್ಕೊಂಡು ಹೋಗೋಣ ಕೆ ಫಾರ್ಟಿ ಗಾಡಿ.
ಅನ್ಸತ್ರ ಬಂದಿದ್ದೀನಿ. ಇದೊಂದು ಫ್ಲೇವರು ಸುಮಾರು ವರ್ಷ ಆಯ್ತು, ಇನ್ನೂ ಕಂಪ್ಲೀಟ್ ಆಗಿಲ್ಲ ನೋಡಿ. ಮೊದಲು ಆ ಕಡೆ ಸೈಡಲ್ಲಿ ಬಿಡ್ತಿದ್ರು, ಈಗ ಈ ಕಡೆ ಸೆಂಟ್ರಲ್ಲಿ ಒಂದೊಂದೇ ಗಾಡಿ ಪಾಸ್ ಆಗಂಗ್ ಬಿಟ್ಬಿಟ್ಟವ್ರೆ. ಜಾಮ್ ಆದ್ರೆ ಮಾತ್ರ ಸರಿಯಾಗಿ ಜಾಮ್ ಆಗುತ್ತೆ ಇಲ್ಲಿ. ನೋಡಿ ಹೆಂಗೈತೆ ರೋಡಿನ ಅವಸ್ಥೆ. ಧೂಳು ಎದ್ದೇಳ್ತಿರೋದ್ ಗೊತ್ಕುವೆ. ಪ್ರತಿಯೊಂದು ಗಾಡಿ ಡೆಲ್ಲಿಗೆ ಹೋಗೋ ಗಾಡಿ ಎಲ್ಲ ಇಲ್ಲೇ ಬರೋದೆ. ಎಲ್ಲಿ ಹೋಗೋ ಗಾಡಿ ಆಲ್ಮೋಸ್ಟ್ ಜಾಸ್ತಿ ಓಡಾಡೋದು ಇದೇ ರೂಟು ಗಾಡಿಗಳು. ನೋಡಿ ಆ ಕಡೆ ಬಿಡ್ತಾ ಇದ್ರು, ಅದನ್ನ ಕ್ಲೋಸ್ ಮಾಡಿ ರೆಡಿ ಮಾಡ್ತಾವ್ರೆ. ಇಲ್ಲಿ ಫಸ್ಟ್ ಇದು ಇರ್ಲಿಲ್ಲ, ಇವಾಗ ರೀಸೆಂಟಾಗಿ ಮಾಡವ್ರೆ, ಈಗ ಸ್ವಲ್ಪ ದಿನ ಆಯ್ತಷ್ಟೇ. ಫಸ್ಟ್ ಈ ಥರ ಇರಲೇ ಇಲ್ಲ. ಮಾಮೂಲಿ ಜಾಗ ರೋಡ್ ಇತ್ತು, ಮಾಮೂಲಿ ಈ ಥರ ಸಿಂಗಲ್ ರೋಡ್ ಐತಲ್ಲ, ಈ ಥರ ರೋಡ್ ಇತ್ತು, ಕೆಳಗಡೆ ಇಳಿಬೇಕಿತ್ತು ಅಷ್ಟೇ. ಇದು ಇಷ್ಟು ಬೇಗ ಮಾಡ್ಬಿಟ್ಟವ್ರಲ್ಲ, ಬೇಗ ಬೇಗ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಲೇಟಾಗಿ ಮಾಡ್ತವ್ರೆ. ಬಟ್ ಇದನ್ನು ಒಂಚೂರು ಬೇಗ ಮಾಡೋರು. ನೋಡೋಣ ಎಷ್ಟು ದಿನ ಆಗುತ್ತೆ ಕಂಪ್ಲೀಟ್ ಆಗೋದು ಅಂತ. ಅಯ್ಯಪ್ಪ ಗಾಡಿ ದಡ್ಡ ಬಡ್ಡ ದಡ್ಡ ಬಡ್ಡ. ಹೊರಡೋಣ ಈಗ ಬೈಪಾಸ್ ಹತ್ತನ, ಡೆಲ್ಲಿ ಬೈಪಾಸ ಬನ್ನಿ.
ಗುರು ರಾಜಸ್ಥಾನಲ್ಲಿ ಬಂದು ಫುಲ್ಲು ಜಾಮ್ ಆಗಿಬಿಟ್ಟಿದೆ. ಒಂದು ಐದು ಕಿಲೋಮೀಟ್ರ್ ಹತ್ರ. ನಮ್ಗೆ ಏನಾಗಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಇಲ್ಲಿ ಮುಂದಗಡೆ ಏನೋ ಆಕ್ಸಿಡೆಂಟ್ ಆಗಿರ್ಬೇಕು, ಹಂಗಾಗಿ ಜಾಮ್ ಆಗ್ತಾಯಿದೆ. ನಾನು ಪೂರ್ತಿ ಡಿವೈಡರ್ ಹಸ್ಬಿಟ್ಟು ರೈಟ್ ಸೈಡಿಗೆ ಎತ್ಕೊಂಡಿದ್ದೀನಿ ಗಾಡಿನ, ಬೇಗ ಹೋಗ್ಬೇಕು ಟೈಮಿಂಗು ಅಂದ್ಬಿಟ್ಟು. ಬಟ್ ಏನಪ್ಪ ಅಂತಂದರೆ ನಾವು ರೈಟ್ಗೆ ಎತ್ಕೊಂಡ್ಮೇಲೆ ಲೆಫ್ಟ್ ಸೈಡಲ್ಲೇ ಗಾಡಿ ಮೂವ್ ಆಗ್ತಾಯಿದೆ. ಸುಮ್ಮನೆ ಅಲ್ಲೇ ಇದ್ದರೂ ಆಗೋದಲ್ಲ ಅಂತ ಸುಮ್ಮನೆ ಮೂವೇ ಆಗ್ತಿಲ್ಲ ರೈಟ್ ಸೈಡಲ್ಲಿ. ಏನಪ್ಪ ಅಂದರೆ ಆ ಕಡೆಯಿಂದ ಆಪೋಸಿಟ್ ಗಾಡಿ ಬರ್ತಾಯಿದ್ದಾವೆ, ನಮಗೆ ತಪ್ಪಾಯ್ತು ಈ ಕಡೆ ಹೋಗೋದು. ಬಟ್ ಏನಪ್ಪ ಅಂದರೆ ಅರ್ಜೆಂಟ್ ಇರೋ ಕಾರಣಕ್ಕೆ ನಾವು ಈ ಕಡೆಯಲ್ಲೇ ಹೋಗೋಣ ಅಂದ್ಬಿಟ್ಟು ರೈಟ್ಗೆ ಎತ್ಕೊಂಡಿದ್ದು.
ಅವರು ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತೆ ಬಂದಿದ್ದೀವಿ ರಾಜಸ್ಥಾನದಲ್ಲಿ. ಏನು ಬೆವರ್ತಾ ಇದೆ ನೋಡಿ ಕೈಯಲ್ಲಿ, ಇರಾಗ ಆಗ್ತಿಲ್ಲ ಗುರು, ಸಿಕ್ಕಾಪಟ್ಟೆ ಬೆವ್ರು ಬರ್ತೈತೆ, ನಿಲ್ಲಕ್ ಆಗ್ತಿಲ್ಲ. ಜಾಮ್ ಬೇರೆ ಆಗ್ಬಿಟ್ಟೈತೆ. ಸುಮಾರು ಒಂದು ಅರ್ಧ ಗಂಟೆಯಿಂದ ನಿಂತಿದ್ದೀವಿ, ಇನ್ನೂ ಕ್ಲಿಯರ್ ಆಗಿಲ್ಲ ನೋಡಿ. ಆ ಕಡೆನೂ ಜಾಮ್ ಆಗ್ತೈತೆ, ಈ ಕಡೆನೂ ಜಾಮ್ ಆಗ್ತೈತೆ. ಒನ್ ವೇಲ್ ಇದ್ದು ಮತ್ತೆ ಡಿವೈಡರ್ ಹಚ್ಚಿ ಮತ್ತೆ ಈ ಕಡೆ ಕೆಳ್ಕೊಂಡಿದ್ ಗಾಡಿನ ನಮ್ದ. ಬರೀ ಫಸ್ಟ್ ಗೇರ್ಗೆ ಹಾಕೊಂಡು ಮೂವ್ ಮಾಡೋದೇ ಐತೆ, ಒಂದೇ ಗೇರಲ್ಲಿ ಗಾಡಿ ಮೂವ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಲೊಕೇಶನ್ ಅಲ್ಲಿ ನೋಡಿದ್ರೆ ಇನ್ನೂ ಹದಿನೈದರಿಂದ ಇಪ್ಪತ್ತು ನಿಮಿಷ ತೋರಿಸ್ತೈತೆ. ಅದು ಇಪ್ಪತ್ತು ನಿಮಿಷ ಅಂದ್ರೆ ಮೂವತ್ತರಿಂದ ಮೂವತ್ತೈದು ನಿಮಿಷ ಆಗುತ್ತೆ ಕ್ಲಿಯರ್ ಆಗೋಕ್ಕೆ. ಏನಾಯ್ತು ಅನ್ನೋದೇ ಗೊತ್ತಿಲ್ಲ, ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ನೋಡ ಮುಂದೆ ಏನಾಯ್ತು ನೋಡಮ್ಮ ಬನ್ನಿ. ಗಾಡಿ ಏನೋ ಪ್ರಾಬ್ಲಮ್ ಐತೆ. ನನ್ನ ಮಗ ಆರ್ಜೆ ಕಡೆ ನೋಡಿ, ಇವ್ರು ಏನ್ ಡ್ರೈವಿಂಗ್ ಮಾಡ್ತಾರೆ, ಕಚ್ಚಡ ಡ್ರೈವಿಂಗ್ ಗುರು ಇವರೆಲ್ಲ. ಆತಗೆ ಗಾಡಿ ಯಾರೋ ನೋಡಿತಲೇ ಇದ್ದೀನಿ, ನುಗ್ತಲೇ ಅವ್ರೆ. ಏನ್ ಜನಗಳಪ್ಪ ಇವರೆಲ್ಲ. ಈ ಗಾಡಿ ಏನ್ ಟ್ರಬಲ್ ಐತೆ ಅಂತ ಗೊತ್ತಿಲ್ಲ. ಪೊಲೀಸ್ ಬಂದು ನೋಡ್ಕೋವ್ರೆ, ಲೆಫ್ಟ್ ಸೈಡಿಗೆ ಹಾಕೋರೆ. ಇನ್ನು ಮುಂದಕ್ಕೆ ಇನ್ನೂ ಜಾಮ್ ಐತೆ. ಏನೇ ಎತ್ತ ಅನ್ನೋದು. ಫ್ಲಾಶ್ ಡ್ರೈವಿಂಗ್ ಮಾಡ್ತಾರಲ್ಲ ಹುಡುಗರ ಕೈಲೆಲ್ಲ ಕಾರ್ ಕೊಟ್ಟು ಕಳಿಸ್ತಾರಲ್ಲ ನೋಡಿ. ಇಲ್ಲಿ ಟಿಪ್ಪರ್ಗೆ ಯಾರು ರೇಂಜಿಗೆ ಬಂದು ಹೊಡೆದಾರೆ. ಹಾ ಅಯ್ಯೋ ಟಿಪ್ಪರ್ ಏನು ಉಳ್ದಿಲ್ವಲ್ಲಪ್ಪ. ಸ್ಕಾರ್ಪಿಯೋ ಕಾರ್ ನೋಡಿ ಅಡ್ಡ ದಿಡ್ಡಿ ಹೊಡ್ಕೊ ಬಂದು ಮುಂದೆಗಡೆ ಆಕ್ಸಲ್ ಏನೋ ಕಟ್ಟಾಗಿರಂಗೈತೆ.
ನಡೆ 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 ನಡೆ, ಯಾರು ನಡೆಯಲ್ಲ ಜಲ್ದಿಯಾ. ಜಾಗ ಬಿಟ್ರೆ ನೋಡು ಲಾರಿ ಏನೋ ಅಂತ ಸಿಗಕಂಚಲಿಯ. ಓ ಅಣ್ಣ, ನನ್ ಕೈಲಿ ಆಯ್ತಲ್ಲ ಅಣ್ಣ, ಅನ್ನಂಗ್ ಆಯ್ತೆ ಅದು. ಹಾ,
ಬಾ ಲೆಫ್ಟ್ ಬಾ, ಲೆಫ್ಟ್ ಬಾ, ಫುಲ್ ಲೆಫ್ಟ್ ಬಾ, ಬಾ ಲೆಫ್ಟ್.
ಏನ್ ಲೆಫ್ಟ್ ಬರೋದು ಭಯ್ಯ? ಅಯ್ಯೋ ಏನ್ ಗುರು ಹಿಂಗಾಗ್ಬಿಟ್ಟೈತೆ ಇದು, ಸುಟ್ಟೋಯ್ತೈತೆ. ಕೋಕೆ ಭಯ ಅದು, ಇಡ್ಲು ಪುಡಿನ ಇಲ್ಲ ಕೋಕ್ ಇರುತ್ತೆ. ಇಲ್ಲೇ ಇದು ವೈಟ್ ಆಯ್ತಲ್ಲ, ಅದ್ರ ಮೇಲೆ ಚೆಕ್ ಮಾಡಿ.
ನೋಡಿ ಫುಲ್ಲು ಗಾಡಿನೇ ಸುಟ್ಟೋಗ್ಬಿಟ್ಟೈತೆ ಗುರು. ಕೋಕ್ ಅನ್ಸು ಕೋಕ್ ಅದು ಪೂರ್ತಿ. ಗಾಡಿ ಇವಾಗ ಜಸ್ಟ್ ಕತ್ಕೊಂಡಿರೋದು, ಹೆಚ್ಚು ಕಡಿಮೆ ಬೆಳಿಗ್ಗೆ ಕತ್ಕೊಂಡೈತೆ, ಹಂಗೆ ಸುಟ್ಟೋಗಿ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ನೋಡಿ ಇಲ್ಲಿ. ಒಬ್ಬ ಹೆಂಗ್ ಉರಿತೈತೆ ಗುರು ಗಾಡಿ. ಓನರ್ ಕತೆ ಏನು ಹೆಂಗಾಗ್ಬಿಟ್ರೆ ಏನಂದ್ರೆ ಏನು ಉಳ್ದಿಲ್ಲ ಗಾಡಿ ಪೂರ್ತಿ.
ಸಾಕು ಸಾಕು ಸಾಕು.
ಕಬ್ಬಣ ಏನೊಂದು ಐತೆ ಅದೊಂದು ಮಾತ್ರ ಉಳ್ಕೊಂಡೈತೆ, ಎಲ್ಲ ಸುಟ್ಟೋಗ್ತೈತೆ.
ಆಗ್ರಾ ಬೈಪಾಸ್ ಹತ್ರ ಬಂದಿದ್ದೀವಿ. ಹೆವಿ ಬಿಸಿಲು ಗುರು, ಇರಕ್ ಆಗ್ತಿಲ್ಲ. ನೋಡ್ಬೋದು ಇಲ್ಲಿ. ಇಲ್ಲಿಂದ ಲೆಫ್ಟ್ ಎತ್ಕೊಂಡು ಸೀದಾ ಹೋಗ್ಬೇಕು. ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತಾರೆ, ಇಲ್ಲಿಂದ ಒಂದು ಇನ್ನೂ ಒಂದು ಏಳ್ನೂರು ಕಿಲೋಮೀಟರ್ ಹೋಗ್ಬೇಕು ಪಾಣಿಪತ್ಗೆ, ಅಲ್ಲ ಪತಾನ್ಕೋಟಿಗೆ. ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ವಿ. ಜ್ಯೂಸ್ ಕುಡಿಯೋ ಮನೆ ಈಗ ಆರಾಮಾಗಿ. ಒಳ್ಳೆ ದೊಡ್ಡ ದೊಡ್ಡದಾಗಿ ಇಟ್ಕೊಂಡವ್ರೆ. ಅಲ್ಲಿ ಗುರು ಡೆಲ್ಲಿ ಬೈಪಾಸಿಗೆ ಬಂದಿದ್ದೀವಿ. ಅಲ್ಲಿ ನೀವು ಏನು ನೋಡ್ತಾ ಇದೀರ ರೋಡು, ನಾವು ಬಂದಿದ್ ರೋಡ್ ಇವಾಗ. ಆ ರೋಡಲ್ಲಿ ಸೀದಾ ಹೋದ್ರೆ ಡೆಲ್ಲಿ ಸಿಟಿ ಒಳಗೆ ಹೋಗುತ್ತೆ. ನಾವು ಸಿಟಿ ಒಳಗೆ ಹೋಗಂಗಿಲ್ಲ, ಯಾಕೆಂದ್ರೆ ನೋ ಎಂಟ್ರಿ ಇರೋ ಕಾರಣಕ್ಕೆ ನಾವು ಬೈಪಾಸಲ್ಲೇ ಹೋಗ್ಬೇಕು. ಹಂಗಾಗಿ ಈಗ ಸೀದಾ ಬೈಪಾಸಲ್ಲೇ ಹೋಗೋಣ ಅಂದ್ಬಿಟ್ಟು, ಬುಡಿ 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 ಏನಾಗಲ್ಲ ಬುಡಿ, ಬೈಪಾಸಲ್ಲೇ ಹೋಗೋಣ ಅಂತ ಬೈಯನೇ ಡ್ರೈವ್ ಮಾಡ್ಕೊ ಬಂದವ್ರೆ. ಎಲ್ಲಿಂದಪ್ಪ ಅಂತ ಅಂದರೆ ರಾಜಸ್ಥಾನ ಎಂಟ್ರಿ ಮಾಡುವ ಎಂಟ್ರಿ ಇನ್ನೂರಲ್ಲಿ ಕೊಟ್ಟಿದ್ದು ನೂರೈವತ್ತು ಕಿಲೋಮೀಟ್ರ್ ಅವರೇ ಡ್ರೈವ್ ಮಾಡ್ಕೊ ಬಂದವ್ರೆ. ಈಗ ಊರಾಗ ಆಗ್ತಿಲ್ಲ ಗುರು, ಹೆವಿ ಬಿಸಿಲು ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಮಖಕ್ಕೆ ಬಿಸಿಲು ಹೊಡಿತಿರೋದು ನೋಡಿ ಭಯ ಹೆಂಗ ಅನಿಸ್ತೈತೆ ಬಿಸಿಲಿದು. ಜೀವನ ಬೇಜಾರಾಗೋಗ್ಬಿಟ್ಟೈತಲ್ಲ. ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರು, ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಹೋಗಿ ಸೋನಿಪತ್ ಟಚ್ ಆಗ್ಬಿಡ್ತೀವಿ. ಹೋಗೋಣ ಆರಾಮಾಗಿ ಬನ್ನಿ ಗುರು. ಪತನ್ ಇದು ಪತನ್ ಕೊಟ್ಟು ಅಂತೀನಿ, ಇದು ಕರ್ನೂಲು ಇನ್ನೊಂದು ನಾ ಇಪ್ಪತ್ತು ಕಿಲೋಮೀಟ್ರ್ ಐತೆ ನನಗೆ ಬಂದ್ಬಿಟ್ಟು ಜಿಯೋ ಬಂಕಲ್ಲಿ ಡೀಸೆಲ್ ಹಾಕಿಸ್ತಾ ಇದ್ದೀವಿ. ಇಲ್ಲಿ ಡೀಸೆಲ್ ರೇಟ್ ಬಂದ್ಬಿಟ್ಟು ಎಂಬತ್ತಾರು ರೂಪಾಯಿ ಇಪ್ಪತ್ತೇಳು ಪೈಸಾ, ನಮ್ಮ ಕಡೆಗಿಂತ ಫುಲ್ ಕಮ್ಮಿ ಇಲ್ಲಿ. ಇನ್ನು ಮೇಲ್ಗಡೆಗೆ ಹೋಗ್ತೀವಲ್ಲ, ಜಮ್ಮು ಕಡೆಗೆ ಹೋದಾಗ ಇನ್ನೂ ರೇಟ್ ಕಮ್ಮಿ ಇರುತ್ತೆ. ಟೈರು ಜಾಸ್ತಿ ತಿಂದ್ಬಿಟ್ಟೈತೆ ಇಲ್ಲೋಣ ಅಲ್ವಾ, ಜಾಸ್ತಿ ತಿಂದ್ಬಿಡೈತೆ ಟೈರು.
ಹೇಳಿದ್ರೆ ಕೇಳಲಿಲ್ಲ ಅವನು, ಇನ್ನೊಂದು ಟ್ರಿಪ್ ಹೋಗ್ಬನ್ನಿ ಅಂತ. ಹೋಗಿ ಟ್ರೈನ್ ಚೇಂಜ್ ಮಾಡ್ಸೋಣ. ರೇಟ್ ಯಾವ ಹಿಂದಗಡೆ ಇದಾಗಿಲ್ಲ ಅಲ್ಲ, ಏನೂ ಆಗಿಲ್ಲ ಅಂದರೆ ಸಾಕಣ ಬಾ. ಇಲ್ಲಿ ಗಂಟ ಬಂದಿದ್ದೀವಿ, ಇನ್ನೊಂದು ಐನೂರು ಕಿಲೋಮೀಟ್ರ್ ನೀಟಾಗಿ ಹೋಗ್ಬಿಟ್ರೆ ಮುಗ್ದೋತು. ಏನು ಡ್ಯಾಮೇಜ್ ಆಗಿಲ್ಲ ಅಂದರೆ ಸಾಕು ದೇವ್ರ ದಯಿಂದ. ಕಷ್ಟಪಟ್ಟು ಅಲ್ಲಿಂದ ಬಂದಿದ್ದೀವಿ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಇಲ್ಲಿಂದ ಬಿಡೋಣ ಈಗ. ನಾನ್ ಸ್ಟಾಪ್ ಹೋಗ್ಬೇಕು ಇಲ್ಲಿಂದ, ಐನೂರು ಕಿಲೋಮೀಟ್ರ್ ಐತಿ ಇನ್ನೂ. ಬನ್ನಿ. ಫೈನಲಿ ಗುರು ಜಮ್ಮು ಮಾ ಬಾರ್ಡ್ರ್ ಹತ್ರ ಬಂದಿದ್ದೀವಿ. ಅಣ್ಣ ಗಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಹೊಡ್ಕೊ ಬಂದ್ಬಿಟ್ಟವ್ರೆ. ನಾವು ಮಲ್ಕೊಂಡಿದ್ದೀವಿ ಅಂದ್ಬಿಟ್ಟು. ಇನ್ನು ಬಾರ್ಡ್ರ್ ಚೆಕಿಂಗ್ ಆಗ್ತೈತೆ. ಇಲ್ಲಿ ನೋಡಿ ಅಡ್ಡ ದಿಡ್ಡಿ ಬಂದು ಸಾಯ್ತಾರೈತೆ ಗಾಡಿ. ನಿಧಾನಕ್ಕೆ ಹೋಗೋಣ, ಏನು ಎತ್ತ ಅನ್ನೋದು ಏನಿಲ್ಲ. ಇಲ್ಲಿ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಅಲ್ಲಿ ಮುಂದೆ ಹೋಗಿ ಇನ್ನೂ ಕಾಟ ಹಾಕಿಸ್ಕೊಂಡು ಹೋಗ್ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಇಲ್ಲಿಂದ ನೋಡ್ಕೊಂಡು ಅಲ್ಲಿ ಮುಂದೆ ಹೋಗಿ ಕಾಟ ಹಾಕ್ಸ್ಕೊಂಡು ಹೋಗೋಣ ಬನ್ನಿ.
ಫೈನಲಿ ಗುರು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಂಥ ಸಮಯ. ಯಾಕಪ್ಪ ಅಂತಂದರೆ ಒಂದು ಬೇಜಾರಿನ ಸಂಗತಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊತೀರ ದಯವಿಟ್ಟು ವಿಡಿಯೋ ಚೆನ್ನಾಗಿಲ್ಲ ಅಂದರೆ ಕಮೆಂಟ್ ಹಾಕಿ. ದಯವಿಟ್ಟು ಟೆನ್ ಕೆ ಕಂಪ್ಲೀಟ್ ಮಾಡೋಣ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.